ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತೊಂದು ನನ್ನ ದಿನದ ರೂಟೀನ್ ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಸಾರು ಮಾಡ್ತಾಯಿದ್ದೆ ಬೆಳಗ್ಗೆ, ಮಧ್ಯಾಹ್ನ, ಇದು ಮಧ್ಯಾಹ್ನದಿಂದ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಇದ್ಕಿದ ಬೇಳೆ ಸಾರನ್ನ ಈ ರೆಸಿಪಿನೂ ನಾನು ಶೇರ್ ಮಾಡಿದ್ದೀನಿ. ಇವತ್ತು ನಾನು ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ, ಬದನೆಕಾಯಿ, ಇದ್ಕಿದ ಬೇಳೆ ಹಾಕಿ ಸಾರು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಈ ಥರ ನಾನು ಹುರಿದು ಮಾಡ್ತೀನಿ ಮಸಾಲೆನ. ಇದನ್ನೆಲ್ಲ ನಾನು ಡೀಟೇಲಾಗಿ ವೀಡಿಯೋ ಶೇರ್ ಮಾಡಿದ್ದೀನಿ. ಬೇಕು ಅಂದರೆ ಅದರಲ್ಲಿ ಒಂದು ಸಲ ಚೆಕ್ ಮಾಡಿ ನೋಡಿ. ಈ ಕಡೆ ಸಾರು ಹಾಕ್ತಿದ್ದಂಗೆ ಅನ್ನ ಮಾಡ್ತಾಯಿದ್ದೀನಿ. ಒಂದೇ ಸಲ ಅಡುಗೆ ಮನೆಗೆ ಬಂದರೆ ಎಲ್ಲ ಕೆಲಸ ಮಾಡ್ಬಿಟ್ಟೆ ನಾನು ಆಚೆ ಹೋಗೋದು. ಪದೇ ಪದೇ ಬಂದು ಅಡುಗೆ ಮನೇಲಿ ನಿಂತ್ಕೊಳ್ಳೋಕೆ ನಾನು ಹೋಗೋದಿಲ್ಲ. ಈ ಕಡೆ ಅನ್ನಕ್ಕೆ ಇಡ್ತಾಯಿದ್ದೀನಿ, ಈ ಕಡೆ ಸಾರು ಕುದೀತಾ ಇದೆ. ಅಡುಗೆ ಆಗ್ತಿದ್ದಂಗೆ ನೋಡಿ ಒಂದು ರಾಶಿ ಪಾತ್ರೆ ಬಿದ್ದಿರುತ್ತೆ. ಯಪ್ಪ, ಪಾತ್ರೆ ಬೆಳಗೋದು ಅಂತಂದರೆ ಹಿಂಸೆ, ನನಗಂತೂ ಆಗೋದಿಲ್ಲ. ಚೆನ್ನಾಗಿ ಸಾರು ಕುದೀತಾ ಐತೆ. ಕುದಿಯೋ ಅಷ್ಟರಲ್ಲಿ ಸ್ವಲ್ಪ ನಾನು ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಹೆಣ್ಮಕ್ಳಿಗೆ ಒಂದೇ ಕೆಲಸ ಅಂತ ಇರಲ್ವಲ್ಲ, ಎಲ್ಲ ಕೆಲಸ ಹೆಣ್ಮಕ್ಳೇ ಮಾಡೋದ್ರಿಂದ ಎಷ್ಟೊಂದು ಕೆಲಸ ಇರುತ್ತೆ. ಮೆಹಂದಿ ಕಲಸಿದೆ ನಾನು, ರಾತ್ರಿಯೇ ಕಲಸಿದೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತಂದರೆ ತುಂಬಾ ಚೆನ್ನಾಗಿ ಕಲರ್ ಬಿಟ್ಟಿದೆ. ಸರಿ, ಇದನ್ನೆಲ್ಲ ತಲೆಗೆ ಹಾಕ್ಕೊಂಡು ಮೊಳಕೆ ಕಾಳು ಕಟ್ಟಿಕ್ಕಿದ್ದೆ ನಾನು. ಮೊಳಕೆ ಕಾಳನ್ನೆಲ್ಲ ತೆಗ್ದಿಡ್ತಾ ಇದ್ದೀನಿ. ಇವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಯಾವುದೇ ಥರದ ಕಾಳುಗಳು ಹಾಕೋದಿಲ್ಲ, ಬರೀ ಹುಳ್ಳಿ ಕಾಳು ಹಾಕಿ ಮೊಳಕೆ ಕಟ್ತೀನಿ. ಇನ್ನು ಯಾರೆಲ್ಲ Nisarga cooking channel subscribe ಮಾಡ್ಕೊಂಡೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನನ್ನ ವೀಡಿಯೋನ. ಸ್ವಲ್ಪ ಮೊಳಕೆ ಕಾಳನ್ನೆಲ್ಲ ಫ್ರಿಡ್ಜಲ್ಲಿ ಹಾಕಿ ಎತ್ತಿಟ್ಟೆ. ತರಕಾರಿ ತಂದಿದ್ದೆ. ತರಕಾರಿ ಅಂತಂದರೆ ಮಶ್ರೂಮ್ ಬೇಕಾಯಿತು. ಮಶ್ರೂಮು, ಬಾಳೆಹಣ್ಣು, ಬಟಾಣಿ ಇರಲಿಲ್ಲ. ಸರಿ, ಅದನ್ನೆಲ್ಲ ಹೋಗಿ ತೊಗೊಂಡು ಬಂದೆ. ಅದನ್ನೆಲ್ಲ ಫ್ರಿಡ್ಜಲ್ಲಿ ಇಟ್ಬಿಟ್ರೆ ಕೆಲಸ ಅವಾಗಿಂದ ಅವಾಗ ಆಗೋಗುತ್ತೆ. ನಾವು ಕವರಲ್ಲಿ ಇಟ್ಟರೆ ಏನಾಗುತ್ತೆ ಅಂದರೆ ಅದೆಲ್ಲ ಹಾಳಾಗೋಗುತ್ತೆ. ಹಾಗಾಗಿ ನಾನು ತಂದಿದ ತಕ್ಷಣ ಎಲ್ಲ ಬೇರೆ ಬೇರೆ ಮಾಡಿಕ್ತೀನಿ. ನಿಂಬೆಹಣ್ಣು ಬೇಕಾಯಿತು, ಬೀನ್ಸು. ಇವಾಗಂತೂ ಬೆಳ್ಳುಳ್ಳಿ 200 ರೂಪಾಯಿ ಕೆ ಜಿ, 100 ರೂಪಾಯಿ ಕೆ ಜಿ ಕೂಡ ಆಗೈತೆ. ನಾನು ಗೊತ್ತಿಲ್ಲದೆ ಅದನ್ನ ಅಂಗಡಿಗೆ ಹೋಗಿ ತೊಗೊಂಡು ಬಂದೆ. ಆಮೇಲೆ ಮನೆ ಹತ್ರನೇ ಬಂದರು. ಸರಿ ಅಂತೇಳಿ ಒಂದು 2 ಕೆಜಿ ತೆಗೆದು ಅದನ್ನೆಲ್ಲ ಸಿಪ್ಪೆ ಎಲ್ಲ ತೆಗೆದು ಬಿಸಿಲಿಗೆ ಚೆನ್ನಾಗಿ ಒಣಗಿಸಿಟ್ಟಿದ್ದೀನಿ. ಬೆಳ್ಳುಳ್ಳಿನ ಇವಾಗ ಹೊಸ ಬೆಳ್ಳುಳ್ಳಿ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಕಮ್ಮಿ ಇದ್ದಾಗ ತೆಗೆದು ಒಂದು 2 ಕೆಜಿ 3 ಕೆಜಿ ಸಿಪ್ಪೆಲ್ಲ ತೆಗೆದು ಬಿಸಿಲಲ್ಲಿ ಒಣಗಿಸಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ರೇಟ್ ಆದಾಗ ನಾವು ಇದನ್ನ ಯೂಸ್ ಮಾಡ್ಕೋಬೋದು. ಇವಾಗ ಬಟಾಣಿ ಸೀಸನ್ ನಡೀತಾ ಇರೋದ್ರಿಂದ ಸ್ವಲ್ಪ ಬಟಾಣಿನೂ ತರಿಸಿದೆ, ಒಂದು ಅರ್ಧ ಕೆಜಿ ತರಿಸಿದೆ. ಪಲಾವ್ಗೆ ಬೆಳಗ್ಗೆ ಪಲಾವ್ಗೆ ಬೇಕಾಯಿತು ಅಂತೇಳಿ ಮಾರ್ಕೆಟ್ಗೆಲ್ಲಾರು ಹೋದರೆ ಒಂದು 3 ಕೆಜಿ 4 ಕೆಜಿ ತಂದ್ಬಿಡ್ತೀನಿ. ಇನ್ನು ಆ ಕಡೆ ಹೋಗಿಲ್ಲ ಅಂತೇಳಿ ಇವಾಗ ಒಂದು ಅರ್ಧ ಕೆಜಿ ತರಿಸ್ತಿದ್ದೀನಿ ಅಷ್ಟೇನೆ. ನೋಡಿ, ನಾನು ಡೈರಿಲಿ ಹಾಲು ತೊಗೊಳೋದ್ರಿಂದ 1 ಲೀಟ್ರ್ ಹಾಲು ತೊಗೋತೀನಿ. ಎಷ್ಟು 1 ಲೀಟ್ರ್ ಹಾಲಲ್ಲಿ ಎಷ್ಟು ನಮಗೆ ಉಪಯೋಗ ಆಗುತ್ತೆ ಅಂದರೆ, ಹಾಲನ್ನ ಕಾಯಿಸಿ ನಾನು ರಾತ್ರಿನೇ ಹಾಲನ್ನ ಕಾಯಿಸಿ ಫ್ರಿಡ್ಜಲ್ಲಿ ಇಡ್ತೀನಿ. ಫ್ರಿಡ್ಜಲ್ಲಿ ಇಡೋದ್ರಿಂದ ಅದು ದಪ್ಪ ಕೆನೆ ಬರುತ್ತೆ. ಹೊರಗಡೆನೇ ಇಟ್ಟರೆ ಏನಾಗುತ್ತೆ ಅಂದರೆ ಹಾಲು ಅಷ್ಟು ಕೆನೆ ನೀಟಾಗಿ ಬರೋದಿಲ್ಲ. ಈ ಥರ ಫ್ರಿಡ್ಜಲ್ಲಿ ಇಟ್ಟಾಗ ದಪ್ಪ ಕೆನೆ ಬರುತ್ತೆ. ತುಂಬಾ ಚೆನ್ನಾಗಿ 15 ದಿವಸಕ್ಕೋ ತಿಂಗ್ಳಿಗೊಂದ್ಸಲ ನಾವು ಬೆಣ್ಣೆ ತೆಗ್ದು ನಾವು ತುಪ್ಪ ಕಾಯಿಸ್ಕೋಬೋದು. ಎಷ್ಟೆಲ್ಲ ಬೆನಿಫಿಟ್ ಇದೆ ಅಂದರೆ ಹಾಲು 1 ಲೀಟ್ರ್ ಹಾಲು ತರೋದ್ರಲ್ಲಿ ಸ್ವಲ್ಪ ಹೆಣ್ಮಕ್ಳು ಕೆಲಸನ ನಾವು ಈಸಿ ಮಾಡ್ಕೋಬೇಕಷ್ಟೇನೆ. ಕಾಫಿಗೆ ಅಂತ ನಾನು ಡಿಕಾಕ್ಷನ್ ಮಾಡಿಟ್ಟಿದ್ದೆ, ಕಾಫಿ ಮಾಡ್ತಾಯಿದ್ದೀನಿ. ಸಂಜೆ ಆಯ್ತಲ್ಲ, ಸರಿ ಎಲ್ಲ ಬೆಳಗ್ಗೆ ಆದರೆ ಸಾಕು, ಸಂಜೆ ತನಕ ಹೆಣ್ಮಕ್ಳಿಗೆ ಎಷ್ಟೇ ಒಂದು ಕೆಲಸ ಇರುತ್ತೆ. ಚಿಕ್ಕ ಚಿಕ್ಕದಾಗಿ ಒಂದೊಂದು ವಿಡಿಯೋ ಮಾಡ್ಕೊಂಡೆ ಅಷ್ಟೇ ನಾನು. ಮಗಳಿಗೆ ಕಾಫಿ ಕೊಟ್ಟಾಯಿತು, ನನಗೆ ಇವಾಗ ಟೀ ಮಾಡ್ಕೊತಾ ಇದ್ದೀನಿ. ಸಂಜೆ ಹೊತ್ತು ನಾನು ಟೀ ಕುಡಿತೀನಿ, ಬೆಳಗ್ಗೆ ಹೊತ್ತು ಕಾಫಿ ಕುಡಿತೀನಿ. ಮಗಳು ಟೀ ಕುಡಿಯೋ ಅಭ್ಯಾಸ ಇಲ್ಲ ಅವಳಿಗೆ, ಕಾಫಿ ಒಂದೇ ಕುಡಿಯೋದವಳು. ಅವಳಿಗೆ ಕಾಫಿ ಕೊಟ್ಟಾಯಿತು, ನನಗೆ ಟೀ ಮಾಡಿಕೊಂಡು ಒಂದು 10 ನಿಮಿಷ ನಮಗೆ ಅಂತ ಟೈಮ್ ಕೊಟ್ಕೊಂಡ್ರೆ ಮೈಂಡ್ ಏನೋ ಒಂಥರ ರಿಲ್ಯಾಕ್ಸ್ ಆಗುತ್ತೆ. ಬೆಳಗ್ಗೆ ಎದ್ದು ಕಾಫಿ ಬೇಕು, ಸಂಜೆ ಆದರೆ ನನಗೆ ಟೀ ಬೇಕೇ ಬೇಕು. ನೋಡಿ, ಟೀ ಎಲ್ಲ ಕುಡ್ದಾಯಿತು.
ಇದು ಸಂಜೆ ರಾತ್ರಿ ಇದು ಊಟಕ್ಕೆ ನಾನು ಬರೀ ಅನ್ನನೇ ಮಾಡಿದ್ದೆ, ಏನೂ ಮಾಡಿರಲಿಲ್ಲ. ದೋಸೆ ಇದ್ದರೆ ಮಕ್ಳಿಗೆ ದೋಸೆ ಹಾಕ್ಕೊಟ್ಬಿಡ್ತೀನಿ. ಎತ್ಕಿದ ಬೆಳಗ್ಗೆ ದೋಸೆ ಹಾಕಿದ್ರೆ ಚೆನ್ನಾಗಿರುತ್ತೆ ಎತ್ಕಿದ ಬೇಳೆ ಸಾರಿಗೆ. ನಾನು ವೈಟ್ ರೈಸೇ ಇತ್ತಲ್ಲ ಅಂತೇಳಿ ನಾನು ವೈಟ್ ರೈಸ್ ತೊಗೊಂಡೆ. ಸಾರನ್ನೆಲ್ಲ ಕುಕ್ಕರಲ್ಲಿ ಹಾಕಿದ್ನ, ಪಾತ್ರೆಲ್ಲ ಬೇರೆ ಪಾತ್ರೆಗೆಲ್ಲ ಚೇಂಜ್ ಮಾಡಿ ಚೆನ್ನಾಗಿ ಕುದಿಸಿಡ್ತಾ ಇದ್ದೀನಿ. ಪಾತ್ರೆಯಿಂದ ಪಾತ್ರೆಗೆ ಚೇಂಜ್ ಮಾಡಿದಾಗ ಹಂಗೆ ಇಟ್ಟರೆ ಅಳಸೋಗ್ಬಿಡುತ್ತೆ. ಹಾಗಾಗಿ ಸಾರನ್ನೆಲ್ಲ ಕುದಿಸಿಟ್ಟೆ. ಇದು ರಾತ್ರಿ ನಾನು ಫಿಲ್ಟ್ರ್ ಕಾಫಿ ಮಾಡ್ತಾಯಿದ್ದೀನಿ. ಯಾಕಂದರೆ ನಾವು ಒಂದು ದಿವಸ ಮುಂಚೆನೇ ಮಾಡಿ ನಾವು ಡಿಕಾಕ್ಷನ್ ಬೇಕು ಅಂತಂದರೆ ಹಿಂದಿನ ದಿವಸ ರಾತ್ರಿನೇ ಫಿಲ್ಟ್ರಿಗೆ ಹಾಕಿದ್ರೆ ಚೆನ್ನಾಗಿ ಅದು ಫಿಲ್ಟ್ರ್ ಆಗುತ್ತೆ. ಇಲ್ಲ ಅಂತಂದರೆ ಅದು ತುಂಬಾ ಟೈಮ್ ತೊಗೊಳುತ್ತೆ. ಒಂದು 4ರಿಂದ 5 ಅವರ್ ಆದರೂ ಬೇಕು ಫಿಲ್ಟ್ರ್ ಆಗೋಕ್ಕೆ. ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ಫಿಲ್ಟ್ರ್ ಕಾಫಿ ಕುಡ್ದು ರೂಢಿ ಇರೋರಿಗೆ ಅದ್ರ ಬಗ್ಗೆ ಗೊತ್ತಿರುತ್ತೆ. ಇದು ನನ್ನ ಪುಟ್ಟದೊಂದು ಫಿಲ್ಟ್ರ್ ಕಾಫಿ ಮಿಷಿನು ತುಂಬಾ ಚೆನ್ನಾಗಿದೆ. 100 ರೂಪಾಯಿ ಕೊಟ್ಟು ತೊಗೊಂಡೆ. ಇದು ತೊಗೋಬೇಕಾದ್ರೆ ಇದ್ರ ನನಗೆ ಪ್ಲಾನಿಂಗೇ ಇರಲಿಲ್ಲ. ಸರಿ ನಮ್ಮನೇಲಿ ಒಂದಿರಲಿ ಎಮರ್ಜೆನ್ಸಿಗೆ ಅಂತ ತೊಗೊಂಡೆ. ಆದರೆ ಇದು ಇವಾಗ ಎಷ್ಟು ನನಗೆ ಯೂಸ್ ಆಗ್ತೈತೆ ಅಂದರೆ, ಇದ್ರ ಕಾಫಿ ಕುಡಿದ್ರೆ ಒಳ್ಳೆ ಟೇಸ್ಟು, ಒಳ್ಳೆ ರುಚಿ ಸಿಗುತ್ತೆ. ಇದು ರಾತ್ರಿ ನಾನು ಫಿಲ್ಟ್ರೆಲ್ಲ ಮಾಡಿ ಇಟ್ಕೊಂಡೆ. ಇದು ಮಿಕ್ಕಿದ್ನ ಮತ್ತೆ ನಾನು ಬೆಳಗ್ಗೆ ಅದು ಯೂಸ್ ಮಾಡಾದ್ಮೇಲೆ ಮತ್ತೆ ಹಾಕ್ತೀನಿ. ರಾತ್ರಿ ಸ್ವಲ್ಪ ಬ್ಲೌಸ್ ಕಟ್ಟಿಂಗ್ ಇತ್ತು, ಅದನ್ನೆಲ್ಲ ಕಟ್ ಮಾಡಬೇಕಾಯಿತು. ನೋಡಿ ಎಷ್ಟೆಲ್ಲ ಕೆಲಸ ಇರುತ್ತೆ ಹೆಣ್ಮಕ್ಳಿಗೆ. ಇದು ಬೆಳಗ್ಗೆ ಮಾರನೇ ದಿವಸದ ಇದು ವಿಡಿಯೋ. ಇದ್ರ ವಿಡಿಯೋನೂ ಕೂಡ ನಾನು ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ನಾನು ತಿಂಡಿಗೆ ಪಲಾವ್ ಮಾಡಿದ್ದೆ, ಮಗಂಗೆ ಟಿಫನ್ ಕಟ್ಟಬೇಕಲ್ಲ, ಪಲಾವೆಲ್ಲ ಮಾಡಿದ್ದು. ರಾತ್ರಿ ಪಾತ್ರೆ ತೊಳೆದಿಟ್ಟಿದ್ನಲ್ಲ ಅದನ್ನೆಲ್ಲ ನೀಟಾಗಿ ಒರೆಸಿ ಇನ್ನೊಂದು ಬೇಷನಲ್ಲಿ ಹಾಕೋತಾ ಇದ್ದೀನಿ. ಯಾಕಂದರೆ ಹಿಂಗೆ ನಾವು ಕಬೋರ್ಡಲ್ಲಿ ಇಡೋದ್ರಿಂದ ತುಕ್ಕಿಡಿದು ಬಿಡುತ್ತೆ ಅಂತೇಳಿ ಪಾತ್ರೆನೆಲ್ಲ ನೀಟಾಗಿ ಡಬಲ್ ಡಬಲ್ ಕೆಲಸ, ಒಂದು ಸಲ ಪಾತ್ರೆ ತೊಳೆದಿಡಬೇಕು, ಆಮೇಲೆ ಒರೆಸಿಡಬೇಕು, ಆಮೇಲೆ ಕಬೋರ್ಡಿಗೆ ಜೋಡಿಸ್ಬೇಕು. ಎಷ್ಟೆಲ್ಲ ಕೆಲಸ ಇರುತ್ತೆ ಅಲ್ವ ಹೆಣ್ಮಕ್ಳಿಗೆ. ಮನೇಲಿ ಕುತ್ಕೊಂಡು ಏನು ಮಾಡ್ತಾರಪ್ಪ, ತಿಂತಾರೆ, ಊಟ ಮಾಡ್ತಾರೆ, ಮಲ್ಕೋತಾರೆ, ಇನ್ನೇನು ಕೆಲಸ ಅವ್ರಿಗೆ ಅನ್ನೋರಿಗೆ ಎಷ್ಟು ಕೆಲಸ ಇರುತ್ತೆ ಅಂತ. ಅದು ಚಿಕ್ಕ ಚಿಕ್ಕದಾಗಿ ಇನ್ನು ಕಸ ಹೊಡೆಯೋದು, ಮನೆ ಒರೆಸೋದು, ಮನೆ ಕ್ಲೀನ್ ಮಾಡೋದು, ಬಟ್ಟೆ ಒಗೆಯೋದು, ಎಷ್ಟೆಲ್ಲ ಕೆಲಸ ಇರುತ್ತೆ ಹೆಣ್ಮಕ್ಳಿಗೆ. ಅವೆಲ್ಲ ಏನು ವೀಡಿಯೋ ಶೇರ್ ಮಾಡೋಕ್ಕೆ ಹೋಗಿಲ್ಲ. ಇದು ಮೇಲ್ಮೇಲೆ ಅಡುಗೆ ಮನೇದು ಇಷ್ಟು ಕೆಲಸ ಇದ್ದೇ ಇರುತ್ತಲ್ವ. ನೋಡಿ ಮಗನಿಗೆ ಟಿಫನ್ ಕಟ್ತಾ ಇದ್ದೀನಿ. ಅವನಿಗೆ ಟಿಫನ್ ಕಟ್ಟಿ ಅವನ್ನ ಕಳ್ಸಾದ್ಮೇಲೆ ನಮ್ಮ ಒಂದು ಟೈಮು ಅಂತಲೇ ಹೇಳ್ಬೋದು. ಕಾಫಿ ಬೇಕು, ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀವಿ. ತುಂಬಾ ಚೆನ್ನಾಗಿರುತ್ತೆ. ಬೆಳಗ್ಗೆ ಎದ್ದು ಒಳ್ಳೆ ಕಾಫಿ ಕುಡಿದ್ರೆ ಒಳ್ಳೆ ಮೈಂಡ್ ಫ್ರೆಶ್ ಆಗುತ್ತೆ. ನನಗೆ ಅದೇನೋ ಒಂದು ಅಭ್ಯಾಸ, ಎದ್ದಿದ ತಕ್ಷಣ ನಾನು ಕುಡಿಯಲ್ಲ. ಎದ್ದು ಕಸ ಎಲ್ಲ ಹೊಡೆದು ಮನೆಯೆಲ್ಲ ಒರೆಸಿ ಪೂಜೆ ಎಲ್ಲ ಆದಮೇಲೆ ತಿಂಡಿ ಎಲ್ಲ ಮಾಡಾದ್ಮೇಲೆ ಕಾಫಿ ಕುಡಿತೀನಿ. ಎದ್ದಿದ ತಕ್ಷಣ ಕುಡಿಯೋ ಅಭ್ಯಾಸ ನನಗಿಲ್ಲ. ಹಾಗಾಗಿ ನೋಡಿ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಏನೋ ಹೆಣ್ಮಕ್ಳಿಗೆ ಅವ್ರಿಗೆ ಅಂತ ಒಂದು 5ರಿಂದ 10 ನಿಮಿಷ ಕಾಫಿ ಕುಡಿಬೇಕಾದ್ರೂ ಅವ್ರು ನೆಮ್ಮದಿಯಾಗಿ ಕುಡಿಬೇಕಲ್ವ. ಹಾಗಾಗಿ ಅದಕ್ಕೆ ಮಗನ್ನೆಲ್ಲ ಕಳಿಸಿ ನಾನು ಕಾಫಿ ಒಂದು ಕಾಲು ಗಂಟೆ ಕುತ್ಕೋತೀನಿ ಆಚೆ. ಅಷ್ಟರಲ್ಲಿ ಮಕ್ಕಳು ರೆಡಿ ಆಗ್ತಾಳೆ, ಮತ್ತು ಅವಳಿಗೆ ತಿಂಡಿ ಊಟ ಅಂತ ಅಂದರೆ ಅವಳಿಗೂ ಕೆಲಸ ಇರುತ್ತೆ. ನನಗೆ 10 ಗಂಟೆ ತನಕ ನನಗೆ ಕೆಲಸ ಇರುತ್ತೆ. ಮತ್ತು ಮಕ್ಕಳೆಲ್ಲ ಹೋದ್ಮೇಲೆ ನನಗೆ ಅಷ್ಟೊಂದು ಕೆಲಸ ಆಗೋದಿಲ್ಲ. ಎಲ್ಲ ಕೆಲಸ ಮಕ್ಕಳು ಹೋಗೋ ಅಷ್ಟರಲ್ಲೇ ಮುಗಿಸ್ಕೊಬಿಡ್ತೀನಲ್ಲ. ಮತ್ತು ರಾತ್ರಿಗೆ ಏನಾದ್ರು ಮಧ್ಯಾಹ್ನ ಸಾರೇನಾರು ಇರುತ್ತಲ್ಲ, ಅದಕ್ಕೆ ನಾನು ಚಪಾತಿನೋ ದೋಸೆನೋ ಮಾಡಿದ್ರೆ ಕೆಲಸ ರೆಡಿ ಆಗುತ್ತೆ. ಇದು ನನ್ನ ಟಿಫನ್ ಟೈಮ್. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಷ್ಟವರನ್ನು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.